ಹಾಯ್ ಎಲ್ಲರಿಗೂ ನಮಸ್ಕಾರ. ಯಾರ್ಯಾರು ನೈಂಟೀಸ್ ಕಿಡ್ಸ್ ಇರ್ತೀರ ಅವ್ರಿಗೆಲ್ಲ ಸೂಪರ್ ಟೇಸ್ಟಿಯಾಗಿ ಇದು ಹಾಲ್ಕೋವ ಹೇಗಿರುತ್ತೆ ಅಂತ ಗೊತ್ತಿರುತ್ತೆ. ಈಗ ನಮ್ಮ ಚೈಲ್ಡ್ಹುಡ್ ಮೆಮೊರೀಸ್ನ ಒಂದು ಸಲ ನೋಡ್ಕೊಂಡು ಬರೋಣ. ಇವಾಗ ಹೇಗೆ ಹಾಲ್ಕೋವನ ಮನೆಯಲ್ಲಿ ಸೂಪರ್ ಟೇಸ್ಟಿಯಾಗಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಬಾಣಲೆಗೆ ಒಂದು ಕಪ್ಪು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಸ್ವಲ್ಪ ಮೆಲ್ಟ್ ಆದಮೇಲೆ ಒಂದು ಕಪ್ ತುಪ್ಪಗೆ ಎರಡು ಕಪ್ಪು ಮೈದಾ ಹಾಕ್ಕೋಬೇಕು. ಮೈದಾ ಹಾಕ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾರ್ಯಾರು ನೈಂಟೀಸ್ ಕಿಡ್ಸ್ ಇರ್ತೀರ ಅವ್ರಿಗೆಲ್ಲ ಆಲ್ಮೋಸ್ಟ್ ಹಾಲ್ಕೋವ ಅಂದರೆ ಏನು, ಹೇಗಿರುತ್ತೆ ಟೇಸ್ಟು ಅಂತ ಗೊತ್ತಿರುತ್ತೆ. ಇದರಷ್ಟು ಫೇವ್ರೇಟು ಮಕ್ಕಳಿಗೆ ಆ ಏಜಲ್ಲಿ ಯಾರಿಗೂ ಬೇರೆ ಏನೂ ತಿಂದಿರಲ್ಲ, ಆ ಥರ ಟೇಸ್ಟ್ ಇರುತ್ತೆ ಇದು. ಅಷ್ಟು ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಒಂದು ಸಲ ಯಾರು ತಿಂದಿರಲ್ಲ ಅವರು. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಇದು ಈ ಥರ ಗಟ್ಟಿ ಆಗುತ್ತೆ. ಆಲ್ಮೋಸ್ಟ್ ಹತ್ತು ನಿಮಿಷ ಆದಮೇಲೆ ಈ ಥರ ಗಟ್ಟಿಯಾಗಿದೆ ಇದು. ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಮಾಡ್ಕೊಳ್ಳಿ. ಯಾರ್ಯಾರು ಹಾಲ್ಕೋವನ ನೈಂಟೀಸಲ್ಲಿ ತಿಂದಿರ್ತೀರಾ ಅವರು ಒಂದು ಸಲ ಕಮೆಂಟ್ ಮಾಡಿ ನೋಡೋಣ. ಇವಾಗ ಹತ್ತು ನಿಮಿಷ ಆದಮೇಲೆ ಈ ಥರ ತುಪ್ಪ ಬಿಡುತ್ತೆ. ಈ ಥರ ನೀಟಾಗಿ ತುಪ್ಪ ಬಿಡೋವರೆಗೂ ಲೋ ಫ್ಲೇಮ್ ಇಟ್ಕೊಂಡೆ ಇದನ್ನು ಬೇಯಿಸ್ಕೋಬೇಕು. ಎಷ್ಟು ಸ್ಮೆಲ್ ಬರ್ತಿದೆ, ಎಷ್ಟು ಘಮ ಘಮ ಅಂತಿದೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಮತ್ತು ಇದನ್ನೆಲ್ಲ ಹಾಗೇ ಮಿಕ್ಸ್ ಮಾಡಿಕೊಂಡು ಲೋ ಫ್ಲೇಮ್ ಇಟ್ಕೊಂಡು ಈ ಥರ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಮತ್ತೆ ಹತ್ತು ನಿಮಿಷ ಬೇಯಿಸ್ಕೊಳ್ಳಿ. ಇದನ್ನು ಫುಲ್ ಆಲ್ಮೋಸ್ಟ್ ಪೂರ್ತಿ ಬೇಯೋವರೆಗೂ ಇಪ್ಪತ್ತು ನಿಮಿಷ ಬೇಯಿಸ್ಕೋಬೇಕು. ಈ ಥರ ಸ್ಮೂತಾಗಿ ಆಗುತ್ತೆ. ಅಲ್ಲಿವರೆಗೂ ಈ ಥರ ನೀಟಾಗಿ ಬೇಯಿಸ್ಕೊಂಡು ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಟ್ರಾನ್ಸ್ಫರ್ ಮಾಡಿಕೊಂಡು ಇದನ್ನು ಈ ಥರ ಮಿಕ್ಸ್ ಮಾಡ್ತಾನೆ ತಣ್ಣಗೆ ಮಾಡ್ಕೋಬೇಕು. ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾವು ತಿನ್ನುವಾಗೆಲ್ಲ ಇಪ್ಪತ್ತೈದು ಪೈಸಾ ಐವತ್ತು ಪೈಸಕ್ಕೆಲ್ಲ ಸಿಗ್ತಿತ್ತು ಇದು. ಇವಾಗೆಲ್ಲ ಐದು ರೂಪಾಯಿ ಏನೋ ಇರಬೇಕನ್ಸುತ್ತೆ. ಇವಾಗಿನ ಕಾಲದ ಮಕ್ಕಳು ಅಷ್ಟು ತಿನ್ನಲ್ಲ. ಒಂದು ಸಲ ಮಾಡಿ ತೋರಿಸಿ ಇದ್ರ ಟೇಸ್ಟ್ ಹೇಗಿರುತ್ತೆ ಅಂತ. ಇವಾಗ ಅದು ತಣ್ಣಗಾದ ಮೇಲೆ ಇಲ್ಲಿ ಸಕ್ಕರೆ ರುಬ್ಕೊಳ್ಳೋಣ. ಒಂದು ಕಪ್ಪು ಸಕ್ಕರೆ ಮತ್ತು ನಾಲ್ಕು ಏಲಕ್ಕಿ ಕಾಯಿ ಸುಲಿದಿಟ್ಕೊಂಡಿದ್ದೆ. ಇವಾಗ ಇದನ್ನು ನೀಟಾಗಿ ಸಣ್ಣಕ್ಕೆ ಪೌಡರ್ ಮಾಡ್ಕೋಬೇಕು. ನೋಡಿ ಈ ಥರ ನೀಟಾಗಿ ಪೌಡರ್ ಆಗಬೇಕು. ಈ ಥರ ಪೌಡರ್ ಮಾಡಿಟ್ಕೊಂಡು ಇವಾಗ ಇಲ್ಲಿ ಫುಲ್ ತಣ್ಣಗಾಗಿದೆಯಲ್ಲ ಇದು, ನೋಡಿ ಈ ಥರ ಸಿಲ್ಕ್ ಈ ಥರ ನೀಟಾಗಿ ಎಷ್ಟು ಶೈನಿಂಗಾಗಿ ಕಾಣಿಸ್ತಿದೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಫ್ಲೇವರ್ ಇದೆ, ತುಂಬ ಚೆನ್ನಾಗಿದೆ. ನೀವು ಒಂದು ಸಲ ಮಾಡಿ ಟ್ರೈ ಮಾಡಿ. ಇವಾಗ ಇದಕ್ಕೆ ಅರ್ಧದಷ್ಟು ಶುಗರ್ ಹಾಕ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟು ಅರ್ಧ ಹಾಕ್ಕೊಂಡು ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಆಮೇಲೆ ಮತ್ತೆ ಉಳಿದಿರೋದು ಹಾಕ್ಕೊಳ್ಳೋಣಂತೆ. ನೋಡಿ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಸ್ವಲ್ಪ ಸಕ್ಕರೆ ಕಡಿಮೆ ಆಯಿತು ಅನಿಸಿದ್ರೆ ಇನ್ನು ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ಯಾರು ಶುಗರ್ ಜಾಸ್ತಿ ತಿಂತೀರಾ ಅವ್ರು ಬೇಕಂದರೆ ಇನ್ನು ಸ್ವಲ್ಪ ಹಾಕ್ಕೊಳ್ಳಿ. ಇವಾಗ ಉಳ್ದಿತ್ತಲ್ವ ಅದನ್ನು ಸಕ್ಕರೆ ಹಾಕ್ಕೊಂಡು ಈ ಥರ ನೀಟಾಗಿ ಕಲಿಸ್ಕೋಬೇಕು. ಎಲ್ಲ ಕಡೆಗೂ ನೀಟಾಗಿ ಸಕ್ಕರೆ ಎಲ್ಲ ಹೊಂದ್ಕೋಬೇಕು. ಆ ಥರ ಈ ಥರ ಕಲಿಸ್ಕೊಳ್ಳಿ.
ನೋಡಿ, ಈ ಥರ ಕಲಿಸ್ಕೊಂಡಾದಮೇಲೆ ಇದನ್ನು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾಯಿದ್ದೀನಿ. ನಾನಿಲ್ಲಿ ಒಂದು ಪ್ಲೇಟ್ಗೆ ಬಟರ್ ಶೀಟ್ ಹಾಕ್ಕೊಂಡಿದ್ದೆ, ಇವಾಗ ಅದಕ್ಕೆ ಹಾಕೋತಾಯಿದ್ದೀನಿ. ಯಾರ ಹತ್ರನಾದರೂ ಸ್ಕ್ವೇರ್ ಶೇಪ್ದು ಮೋಲ್ಡ್ ಇರಿದ್ರೆ ಅದಕ್ಕೆ ಹಾಕ್ಕೊಳ್ಳಿ, ಅದು ತುಂಬ ಚೆನ್ನಾಗಿ ಬರುತ್ತೆ. ಸ್ಕ್ವೇರ್ ಶೇಪ್ದು ಮೋಲ್ಡ್ ಅಥವಾ ಏನಾದರೂ ಇರುತ್ತಲ್ವ, ಅದಕ್ಕೆ ಹಾಕ್ಕೊಂಡು ಈ ಥರ ನೀಟಾಗಿ ಲೆವೆಲ್ ಮಾಡ್ಕೋಬೇಕು. ಈ ಥರ ಮೇಲೆಲ್ಲ ನೀಟಾಗಿ ಲೆವೆಲ್ ಮಾಡ್ಕೊಳ್ಳಿ. ನೀಟಾಗಿ ಅದನ್ನು ಹಾಲ್ಕೋವ ಎಲ್ಲ ಸಾಫ್ಟ್ ಮೇಲೆಲ್ಲ ಹೆಂಗಿರುತ್ತೆ ಅಂದರೆ ನೈಸ್ಗೆ ಚೆನ್ನಾಗಿರುತ್ತೆ, ಆ ಥರ ಲೆವೆಲ್ ಮಾಡಿಕೊಂಡು ಇದನ್ನು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಡಬೇಕು. ಇದನ್ನು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಟ ಮೇಲೆ ನೋಡಿ ಈ ಥರ ಗಟ್ಟಿಯಾಗತ್ತೆ. ಗಟ್ಟಿ ಆದಮೇಲೆ ಇದನ್ನು ಎಡ್ಜಸ್ ಎಲ್ಲ ಇರುತ್ತಲ್ಲ ಅದನ್ನು ಕಟ್ ಮಾಡ್ಕೊಳ್ಳಿ. ಯಾರಾದರೂ ಸ್ಕ್ವೇರ್ ಶೇಪಲ್ಲಿ ಮೋಲ್ಡ್ ಇರುತ್ತಲ್ಲ ಅದಕ್ಕೆಲ್ಲ ಹಾಕ್ಕೊಂಡ್ರೆ ಈ ಥರ ಎಡ್ಜಸ್ ಕಟ್ ಮಾಡೋ ಅವಶ್ಯಕತೆ ಇರಲ್ಲ. ಕಟ್ ಮಾಡ್ಕೊಂಡಾದಮೇಲೆ ಇದನ್ನು ನೀಟಾಗಿ ಪೀಸಸ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ದಪ್ಪ ಬೇಕಾಗುತ್ತೆ ಅಷ್ಟು ದಪ್ಪ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗಿನ ಕಾಲದ ಮಕ್ಕಳೆಲ್ಲ ತಿಂದಿರಲ್ಲ, ನಾವೆಲ್ಲ ತಿಂದಿರ್ತೀವಿ. ಅದಕ್ಕೇ ನಮ್ಮ ಮಕ್ಕಳಿಗೂ ಇದ್ರ ಟೇಸ್ಟ್ ಹೇಗಿರುತ್ತೆ ಅಂತ ಒಂದು ಸಲ ತೋರಿಸ್ಬೇಕಲ್ವ, ಅದಕ್ಕಾಗಿ ನೀವು ಕೂಡ ನಿಮ್ಮ ಮಕ್ಕಳಿಗೆ ಒಂದು ಸಲ ಮಾಡಿ ತೋರಿಸಿ, ತುಂಬ ಚೆನ್ನಾಗಿರುತ್ತೆ. ನಿಮಗೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.